ಏನ್ ನಿಮ್ಗೆ ನಾನು ಫೋನ್ ಹಚ್ಚ ಹಚ್ಚಾಕತ್ತೀನಿ, ಹಚ್ಚ ಹಚ್ಚಾಕತ್ತೀನಿ, ಫೋನೇ ಬಸವಲ್ಲ, ಫೋನೇ ಬಸವಲ್ಲ ನೀವ.
ಯಾರ್ರಿ?
ನಮ್ ದೋಸ್ತ. ನಿನಗೇನಾಗೈತಿ? ನೀನ್ ಚಿಂತೆ ಮಾಡಾಕತ್ತಿ?
ನನಗೇನಾಗೈತ್ರಿಪ್ಪ, ನಾ ಚಲೋ ಅದನ ಅದೇನ್ರಿ. ನಮ್ ಸೊಸ್ತಾರ ಚಿಂತೆ ಆಗ್ಬಿಟ್ಟತ್ರಿ ನನಗಂತ್ರ.
ಸಸ್ತೆ ಆದ ಚಿಂತೆ ಆಗೈತಿ ನಿನಗ. ನಾವೇನ ಇಬ್ಬರು ಮಕ್ಕಳದು ಮದ್ವಿ ಮಾಡಿದ್ವಿ, ನಿನಗೀಗ ಕೆಲಸ ಎಲ್ಲ ತೆಪ್ತಿಲ್ಲ, ನೀ ಏನ ಆರಾಮದಿ ಈಗ. ಸಸ್ತಾರಿಗೆ ಆರ್ಡರ್ ಮಾಡ್ರಿ ಸಾಕ, ಚಾ ತಂಬರ್ರಿ ನಾಷ್ಟ ತಂಬರ್ರಿ ಅಂತ ಹೇಳಿ ನಿನಗ ಚಾ ಬರ್ತೈತಿ, ನಾಷ್ಟ ಬರ್ತೈತಿ. ಯಾರ ಫೋನ್ ಮಾಡ್ತಾರಲ್ಲ?
ಅದಲ್ ಬಿಡ್ರಿಪ್ಪ, ಇವ್ರಿದ್ರಿಗೆ ಹೆಂಗ್ ಹೇಳ್ಬೇಕ?
ಹಲೋ, ಏನ ಬಂದಿಯೇನೆ? ಹಾ ಬರ್ತೇನೆ ಬರ್ತೇನೆ, ಹೋಗೋಣ ತಗೋಣಂತೆ. ಏನು ಏನ್ ಮಾಡಿದ ನಾ? ನೀ ನಮ್ಮ ಹುಬ್ಳಿ ಅಂತ ಹೇಳಿದ್ರೆ ನಮ್ಮ ಹುಬ್ಳಿ ಒಳಗ್ ನಿನಗೆ ಎಂತ ಅರ್ಬಿ ಬೇಕ? ಮಿನ್ನ ಮಿನ್ನ ಅರ್ಬಿ ಸಿಗ್ತಾವು. ಹಾ ಅಲ್ಲೇ ವಿದ್ಯಾನಗರದಾಗ ಬರ್ತೇನೆ ನಾನು. ಹಾ ಬರ್ತೇನೆ ಬರ್ತೇನೆ. ಮತ್ತೆ ನಮ್ ದೋಸ್ತನ ಮಗಂದ ಮದ್ವಿ ಸೆಟ್ ಆಗೈತಿ ಈಗ.
ನೀವ್ ಅರ್ಬಿ ತರಕ್ ಹೊಂಟಿರ ನೀವ್ ಹುಬ್ಳಿಗೆ?
ಹಾ ಮತ್ತ ನನ್ನ ಕರೆ ಆತಾನ, ಮತ್ ಜೋಳಿ ಹಾಕಿಸ್ಬೇಕು ಬಾರೋಣ ಅಂತಾನ, ಮತ್ತ ನಾನು ಹೋಗ್ಬಂತ. ಹಾ.
ಆತವ್ರ ಹೋಗ್ ಬರ್ರಿ. ಈ ನನ್ ಗಂಡಗ್ ನೋಡಿದ್ರ ಮನಿ ಬಗ್ಗೆ ಏನೇನ ಚಿಂತಿಲ್ಲ, ಬರೇ ಮಂದಿದ ಚಿಂತೆ, ಅಲ್ಲಿ ಹೊಕ್ಕಿನ ಇಲ್ಲಿ ಹೊಕ್ಕಿನ ಅಂತ ಹೇಳಿ. ನಾನು ನನ್ನ ಎರಡು ಗಂಡ್ ಮಕ್ಳು ಮದ್ವಿ ಮಾಡ್ದೆ, ಚಂದಾಗಿ ಎರಡು ಸ್ವಸ್ಥರು ಬಂದ್ರ ಚಂದಾಗಿ ಇರ್ತೀವಿ ಮನ್ಯಾಗ ಅಂತ ಹೇಳಿ ನಾ ತಿಳ್ಕಂದ್ರ, ಅಲ್ಲ ನಾನು ಎರಡು ಸ್ವಸ್ಥರಿಗುನು ಒಂದ ತರ ತಿಳ್ಕೊಂತೀನಿ. ಇವ್ರ ಮನಸ್ನ ನೋಡಿದ್ರ ನಾ ಮತ್ತೆ ನಮಗ ಭೇದ ಭಾವ ಮಾಡ್ತಾಳ, ಒಬ್ಬಕಿಗೆ ಏರ್ಸ್ತಾಳ ಒಬ್ಬಕಿಗೆ ಇಳಿಸ್ತಾಳ ಅಂತ ಹೇಳಿ ಇವ್ರ ಮನಸ್ನಾಗ ಹುಟ್ಬಿಡತಿ. ಇವ್ರ ಮನಸ್ನಾಗಿಂತ್ರ ಸಂಶಯ ದೂರ ಆಗ್ಬೇಕಂದ್ರ ನಾ ಏನ್ ಮಾಡ್ಬೇಕು? ಇವ ಸೊಸ್ತ್ಯಾರ ಏನ್ ಮಾಡಾಕತ್ತೀರ ಒಳಗ? ಸ್ವಲ್ಪ ಚಾ ತಂಬರ ಇವ, ತಲೆ ನೋಯಾಗತೈತಿ.
ಯಾಕ್ರಿ ಅತ್ಯಾರ, ಏನಾತ್ರಿ?
ಇವ ಒಳಗ್ ಏನ್ ಮಾಡಾಕತ್ತಿದ್ರಿ ನೀವು? ಚಾ ತಂಬರ ಅಂತಂದ್ ನಾನ್ ಹೇಳಿ ಎಷ್ಟೊತ್ತಾತ್ ನಿಮಗ? ಚಾ ತಂಬರ್ರಿ ಯವ್ವ ಒಂದ್ ಕಪ್.
ಅಯ್ಯ ಅತ್ತಿಯಾರ, ನಾ ನಿಮಗ ಚಾ ತಗೊಂಡ್ ಕೊಡ್ಬೇದ್ರಿಪ್ಪ. ಆದ್ರ ನೀವು ನನ್ ಕೈಯನ್ ಚಾ ಎಲ್ಲಿ ಇಷ್ಟ ಪಡ್ತೀರಿ? ಯಾವಾಗ ನೋಡಿದ್ರ ಬರೇ ದೊಡ್ಡ ಸೊಸಿ ಕೈಯ ಚಾನ ಇಷ್ಟ ಪಡ್ತೀರಿ ನೀವು. ಆಕಿದ ಚಾ ಚಲೋ ಮಾಡ್ತಾಳ, ಆಕಿನ ಮಾಡ್ತಾಳ ಅಂತ ಹೇಳಿ ಆಕೆ ಕೇಳ್ಕೊಂಡ್ ಕುಡೀರಿ ನೀವು.
ಅಯ್ಯ ಹಂಗ್ಯಾಕಂತೀವ, ನೀನು ಚಲೋ ಮಾಡ್ತಿ ಚಾನ. ಆಕಿ ಹಿರಿಯ ಸೊಸಿ ಮನೆ ಒಳಗ ಏನ ಕೆಲ್ಸ ಮಾಡಾಕತ್ತಿರ್ಬೇಕ, ನೀನ ಮಾಡ್ಕೊಂಡ್ ಹೋಗು ಚಾ ಒಂದ್ ಕಪ್.
ನಾನಂತ್ರ ಮಾಡ್ಕೊಂಬಂದ್ ಕೊಡಂಗಿಲ್ರಿ. ನಿಮ್ ಹಿರಿಯ ಸೊಸಿ ಅದಾಳ್ರಿ, ಮುದ್ದಿನ ಸೊಸಿ, ಆಕಿಗ್ ಹೋಗಿ ಹೇಳ್ತೀನಿ, ಆಕಿ ತಗೊಂಬಂದ್ ಕೊಡ್ತಾರ ತಗೋರಿ. ತಗೋರಿ ಅತ್ತಿಯಾರ ಚಾ.
ಕೊಡ ದೊಡ್ಡ ಸೊಸಿ ಚಾ ತಗೊಂಡ್ ಚಲೋ ಮಾಡಿ ನೋಡ್ವಾ, ತಲಿ ಬಾಳ್ ನೋಯಾಕತ್ತೈತ್ ನಂದು. ಚಾ ಚಲೋ ಆಗೇತ್ವಾ. ಇವ ಅಂದಂಗ ದೊಡ್ಡ ಸೊಸಿ, ಇವತ್ತು ಧಾರವಾಡ್ಲಿಂತ್ರ ನಮ್ ಮನಿಗೆ ಲಗ್ನ ಪತ್ರ ಕೊಡಾಕ ಮಂದಿ ಬರಾಕತ್ತಾರ. ಅವ್ರಿಗೆ ನೀನ ನಿಂತ್ಕೊಂಡ್ ಎಲ್ಲಾ ಅಡಿಗೆ ಮಾಡವ, ಚಲೋತ್ನಾಗ ಎಲ್ಲಾ ಅಡಿಗೆ ಮಾಡು. ಮತ್ತ ಸಣ್ಣ ಸೊಸಿಗೆ ಹೇಳ, ಮ್ಯಾಗಿನ್ ಕೋಣಿ ತೆಳಗಿನ್ ಕೋಣಿ ಎಲ್ಲಾ ಆಕಿಗೆ ಕಸ ಹೊಡ್ಕೊಂಡು ನೆಲ ಒರ್ಸ್ಕೊಂಡ್ ಬಾ ಅಂತಂದ್ ಹೇಳ ಆಕಿಗೆ. ನೀ ಹೋಗಿ ಲಗು ಲಗು ಒಂದಿಟ್ಟು ಅಡಿಗೆ ಮಾಡಿ ಹೋಗೋ, ಬರೋ ಹೊತ್ತಾಗೇತ, ಅವ್ರು ಬರ್ತಾರಂತ ಈಗ.
ಏನ್ರಿ ಏನ್ರಿ ಅತ್ಯಾರ, ಅಡಿಗಿನ ನಾನ್ ಮಾಡ್ಬೇಕ್ರಿ? ಹಾ ಹೌದ್ ಬಿಡ್ರಿಪ್ಪ ನೀವು. ಅಲ್ರಿ, ಇಷ್ಟ ದಿನ ನಾ ಮಾಡೀನ್ ಬಿಡ್ರಿ ಅಡ್ಗಿನ. ಈಗ ಸಣ್ಣ ಸೊಸಿ ಬಂದಾಳಲ್ಲ, ಆಕಿಗ್ ಹೇಳ್ರಿ ಅಡ್ಗಿ ಮಾಡಾಕ. ಬೇಕಂದ್ರ ನಾ ಮನಿ ಎಲ್ಲಾ ಸ್ವಚ್ಛ ಮಾಡ್ಕೊಂಡ್ ಬರ್ತೀನಂತ್ರಿ. ಅಲ್ರಿ, ಒಬ್ರಿಗೆ ಏರ್ಸೋದು ಒಬ್ರಿಗೆ ಇಳ್ಸೋದು ನೀವ್ ಯಾಕ್ ಹಂಗ್ ಮಾಡ್ತೀರಿ? ಹಗುರ್ ಅಂದಾದ್ರ ಆಕಿಗ್ ಹೇಳ್ತೀರಿ, ವಜ್ಜೆ ಅಂದಾದ್ರ ಕೆಲ್ಸ ನನಗ್ ಹೇಳ್ತೀರಿ. ನಾನು ಸೊಸಿನ ರೀ, ಆಕಿನೂ ಸೊಸಿನ ರೀ, ಇಬ್ರಿಗೂ ಒಂದ ತರ ನೋಡ್ಕೊಂಡ್ ಹೋಗ್ರಿ ನೀವ್.
ಅಯ್ಯ ಸೊಸೆ, ಹಂಗ್ಯಾಕಂತೀವಿ ನೀನ್? ನೀನೊಂದಿಟ್ಟು ಲಘು ಲಘು ಮಾಡ್ತಿ ಅಡ್ಗಿನ, ಅದಕ್ಕ ನಾನು ನಿನಗ್ ಹೇಳಿದ ಅಡ್ಗಿ ಮಾಡಂತಂದ್ ಹೇಳಿ. ನೀ ಅಡ್ಗಿ ಮಾಡ್ ಹೋಗು, ಆಕಿನ ಎಲ್ಲಾ ಸ್ವಚ್ಛ ಮಾಡ್ಕೊಂಡ್ ಬರ್ತಾಳ ಮನಿಯೆಲ್ಲ.
ಏ ಸಗಿ ಸಗಿ, ಮಾತು ಮನಿ ಕೆಡಿಸ್ತು ತೂತು ಒಲಿ ಕೆಡಿಸ್ತು ಅಂತಾರಲ್ಲ, ಸರಿ ಸುಮ್ನ ನಿನ್ ಜೋಡಿ ಎಲ್ಲ ಮಾತಾಡ್ಕೊಂಡ್ ಕುಂದ್ರಬೇಕ, ನಾ ಕೆಲ್ಸ ಮಾಡ್ಬೇಕ. ಏ ಹೋಗ ಹೋಗ, ಈಗ ಅಡ್ಗಿ ನೀ ಮಾಡ್ ಹೋಗ, ಬೇಕಾದ್ರೆ ನಾ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡ್ ಬರ್ತೀನಿ. ಅತ್ತಿಯರ್ ಹೇಳಕತ್ತಾರ ನೋಡ್, ಅದ್ ಯಾರ ಬರಕತ್ತಾರ ಅಂತ, ಅಡ್ಗಿ ಮಾಡ್ ಹೋಗ ಇವತ್ತೊಂದಿನ. ಹೋಗ ಹೋಗ ಮಳ್ಳಿ, ನನಗ ಅತ್ತಿಯರ ಮ್ಯಾಲಿದೆಲ್ಲ ಕಸ ಹೊಡ್ಕೊಂಡ ತಳಗಿನ ಕಸ ಹೊಡ್ಕೊಂಡ್ ಬಾ ಅಂದಾರ, ನಿನಗ ಅಡ್ಗಿ ಮಾಡಂದಾರ, ನೀನ ಮಾಡ್ ಹೋಗ್ ಬೇಕಂದ್ರ ಅಡ್ಗಿನ. ಏ ಹೋಗ ಹೋಗ, ಇಷ್ಟ ದಿನ ನಾ ಮಾಡಿನಿಲ್ಲ ಅಡ್ಗಿನ, ಇವತ್ತೊಂದಿನ ನೀ ಮಾಡ್ ಹೋಗ. ನಿನಗೇನ್ ದಾಡಿ, ನೀನು ಬರ್ತತಿಲ್ಲ ಅಡ್ಗಿ ಮಾಡಾಕ. ಅತ್ತಿಯರ ನೋಡ್ರಿಪ್ಪ, ನನಗಂತ್ರಿ ಇವತ್ತು ಅಡ್ಗಿ ಮಾಡ್ದ ಆಗಂಗಿಲ್ಲ ನೋಡ್ರಿ, ಇವತ್ತೊಂದಿನ ಆಕಿ ಹೇಳ್ರಿ, ಬೇಕಂದ್ರ ಮುಂದೆ ಯಾವಾಗ ನಾ ಮಾಡ್ತೇನಂತ್ರ ಅಡ್ಗಿನ. ಹೋಗ್ ಮಾಡ್ ಹೋಗ್ ನೀನ. ಹೋಗ ಹೋಗ, ನೀ ಮಾಡ್ ಹೋಗ ಅಡ್ಗಿ, ನನ್ಗ್ಯಾಕ್ ಹೇಳ್ತಿ ನೀನ?
ಅಯ್ಯ ಪಿಸ್ರ್ಯಾರ, ಊರ್ ಪಿಸ್ರ್ಯಾರ, ಅಲ್ಲ ನಿಮ್ಮಿಬ್ರಿಗ್ ನಾ ಹೆಂಗ್ ಹೇಳ್ಬೇಕ? ಆಕಿಗ್ ಅಡ್ಗಿ ಮಾಡಂದ್ರ ಆಕಿಗ್ ಅದು ವಜ್ಜ ಕೆಲ್ಸ ಅಂತ, ನಿನ್ ಮನಿ ಸ್ವಚ್ಛ ಮಾಡಂದ್ರ ನಿನಗ ಅದು ವಜ್ಜ ಕೆಲ್ಸ ಅಂತ. ಮತ್ ನಿಮ್ಮಿಬ್ರಿಗ್ ನಾ ಹೆಂಗ್ ಹೇಳ್ಬೇಕ, ಏನ್ ಹೇಳ್ಬೇಕ? ನನಗಂತ ಒಂದ್ ಅರ್ಥ ಆಗೋಲ್ತವ ಇವ.
ಬಾ, ದೊಡ್ಡ ದೊಡ್ಡ ಬಾ.
ಇದು
ನೋಡಿಲ್ಲಿ ಎಲ್ಲ ಮನೆಗಂತೂ ಕಾರ್ಡ್ ಕೊಟ್ವಿ.
ಇದೊಂದ್ ಮನಿ ಕೊಟ್ಟ ಮತ್ತ ಆತಲ್ರಿ ಎಲ್ಲಾ, ಮತ್ ಮನಿಗ್ ಹೋಗ್ರಿ ಸೀದಾ.
ಎಲ್ಲಿ ಆತ ಮದ್ವೆ ಸುಲಭೇನೆ? ಮದ್ವಿದ ಬಾ ದೊಡ್ಡ ಜಂಜಾಟ ಐತಿ, ನಡಿ ನಡಿ ಲಘು ಲಘು ಈ ಮನಿಗೆ ಮೊದಲು ಕಾರ್ಡ್ ಕೊಡಿ ನೋಡಿ. ಅಪ್ಪ ನೋಡಿ ಇಲ್ಲಿ ಏನ್ ಮಾಡ್ತಿ ಮದುವೆ ಗದ್ದಲ್ದಾಗ?
ಇಲ್ಲ ಇಲ್ರಿ, ಆ ಗಡಬಡ್ ಬಾಳ ಐತಿ ಮದ್ವಿ.
ಏನ್ ಮಾಡಾಕತ್ತೀರಿ, ಏನ್ ಮಾಡಾಕತ್ತೀರಿ?
ಬರ್ರಿ ಕುಂತಾರ ಬರ್ರಿ ಅವ್ರ.
ಏ ಬರ್ರಿ ಬರ್ರಿ, ಒಳಗ್ ಬರ್ರಿ, ಬರ್ರಿ ಒಳಗ್ ಬರ್ರಿ.
ಬಂದಿವ್ರಿ.
ಯವ್ವ ಸಣ್ಣ ಸಸಿ, ಇಲ್ಲಿ ಧಾರವಾಡ ನಿಂತ್ರ ಲಗ್ನ ಪತ್ರ ಕೊಡಾಕ ಬಂದಾರ್ವ ಅವ್ರು. ಅವ್ರಿಗೆ ನೀರು ಮತ್ತ ಚಾನ ತಗೊಂಬಾರ್ವ ಲಗುನ.
ಮನಿಗ್ ಯಾರ ಬೀಗ್ರ ಬಂದ್ರಂದ್ರ ಅವಾಗ ಇವ್ರಿಗೆ ಸಣ್ಣ ಸೊಸೆ ನೆನಪಾಕಳ.
ಬರ್ರಿ. ಹೆಂಗ್ ಬಿಸಿಲ್ ಬಾಳ ಐತಲ್ರಿ ನಿಮ್ಮೂರ್ ಕಡೆ? ಹೆಂಗೈತ್ರಿ ಬಿಸಿಲ?
ನೋಡಿ ಇಲ್ಲಿ ಇವ್ರಿಗೆ ಬಿಸಿಲಂತೆ. ಅಲ್ರಿ, ಮದ್ವಿ ಗದ್ದಲದೊಳಗ ನಮಗ ಬಿಸಿಲ ನೆಳ್ಳ ಒಂದು ಗೊತ್ತಾಗವಲ್ದೆ. ಲಘು ಲಘು ಕಾರ್ಡ್ ಕೂಡ ಹೋಗೋಣಂತೆ.
ಅಲ್ರಿ ಅವ್ರಿಗೆ ಹೇಳೋದೇನ್ರಿ, ಮನ್ ಮನ್ ಇನ್ನ ಮದ್ವಿ ಮಾಡ್ಯಾರಿ, ಮದ್ವಿ ಮನ್ಯಾಗ ಹೆಂಗ ಇದು ಕೆಲ್ಸ ಅನ್ನೋದ್ ಅವ್ರಿಗೂ ಗೊತ್ತೈತಲ್ರಿ, ಅವ್ರಿಗೇನ್ ಹೇಳೋದು.
ಪಾ ಸಾಕ್ ಸಾಕಾಗಿದ್ರಿಪ್ಪ ನಮಗ ಅಡ್ಡಾಡಿ ಅಡ್ಡಾಡಿ. ಲಘು ಲಘು ಕಾರ್ಡ್ ಕೂಡ ಹೋಗೋಣಂತೆ.
ಮನ್ಯಾಗೆಲ್ಲ ಮತ್ತ ಆರಾಮ ಅದಾರಿಲ್ರಿ? ಮದ್ವಿ ಕೆಲ್ಸ ಹೆಂಗ್ ನಡತ್ರಿ ಮನ್ಯಾಗ? ಬರ್ರಿ ಲಗು ತಾಂಬ ಬೇ.
ಅತ್ತಿಯಾರ, ನೀವ್ ನನಗೇನಂತ ಹೇಳಿದ್ರಿ? ಮ್ಯಾಲಿದ ಕಸ ಹೊಡಿವ ನೆಲ ಒರ್ಸ ಅಂದ್ರಿ, ತಳಗಿನ ಕಸ ಹೊಡಿವ ನೆಲ ಒರ್ಸಂದ್ರಿ. ನೀವ್ ಹೇಳಿದ ಕೆಲ್ಸ ನಾ ಬರೋಬ್ಬರಿ ಮಾಡಾಕತ್ತೀನಲ್ಲ, ಉಳ್ಕಿದ್ ಕೆಲ್ಸ ಏನೈತಲ್ರಿ ನಿಮ್ಮ ದೊಡ್ಡ ಸೊಸೆಗ್ ಹೇಳ್ರಿ.
ಇವ ಆಕಿ ದೊಡ್ಡ ಸೊಸಿ ಅಡ್ಗಿ ಮಾಡಾಕತ್ತಾಳ, ಆಕಿ ಅಡ್ಗಿ ಮನ್ಯಾಗ ಅದಾಳ. ನೀನ್ ಇಲ್ಲೇ ಕಸ ಹೊಡ್ಯಾಕತ್ತಿದ್ದೇನ ಅಂತ ಹೇಳಿ ನಾನ್ ನಿನ್ಗ ಒದ್ರಿದ್ಮ, ನೀನ ಹೋಗಿ ತಗೊಂಬೋಗವ್ರ ಸ್ವಲ್ಪ ಚಾನ ನೀರ್ ಲಗುನ.
ಅತ್ತಿಯಾರ, ನನಗಂತ ತರಕ ಆಗಂಗಿಲ್ಲ ಬಿಡ್ರಿಪ್ಪ, ನಿಮ್ ದೊಡ್ಡ ಸೊಸೆ ಅದಾವಲ್ರಿ, ಆಕಿ ಹೇಳ್ತೀನಿ, ಆಕಿ ತಗೊಂಬಂದ್ ಕೊಡ್ತಾಳ ತಗೋರಿ. ಇಲ್ ನೋಡ್ರಿ, ಇಲ್ಲಿ ಅಡಿಗೆ ಮಾಡೋದು ಬಿಡ್ರಿ ನೀವು. ಅಲ್ಲಿ ಯಾರ ಬಂದಾರ್ರಿ ಅತ್ತಿಯಾರ, ನಿಮ್ಗ ನೀರ್ ತಗೊಂಡ್ ಹೋಗಿ ಕೊಡ್ಬೇಕಂತ ನೋಡ್ರಿ ಅವ್ರಿಗೆ. ಅತ್ತಿಯಾರ ನಿಮ್ಗ ಹೇಳ್ಯಾರ, ಹೋಗ್ರಿ. ಅಲ್ರಿ ಅತ್ಯಾರ, ನಿಮ್ ಕಣ್ಣಿಗ್ ನಾ ಹೆಂಗ್ ಕಾಣಕತ್ತೀನಿ? ಮನ್ಷ ಕಣ್ಣ ಕಾಣಕತ್ತೀನಿ ಏನ ದನ ಕಣ್ಣ ಕಾಣಕತ್ತೀನ್ರಿ? ಆಗಲೇ ಯಾರ ಬರ್ತಾರ ಅಡಿಗೆ ಮಾಡಿ ಹೋಗಂದ್ರಿ, ನಾ ಸುಮ್ನ ಹೋಗಿ ಅಡಿಗೆ ಮಾಡಾಕತ್ತೀನ್ರಿ. ಈಗ ಅವ್ರ ಬಂದಾರ, ಅವ್ರಿಗೂ ನೀರ್ ತಂಬ ಚಾ ತಂಬ ಅಂದ್ರ ಹೆಂಗ್ರಿ? ಆಕಿ ಇಲ್ಲೇ ಪಡ್ಸಲ್ಲ ಕಸ ಹೊಡಕತ್ತ, ಆಕಿ ಹೇಳ್ಬೇಕಿಲ್ರಿ ನೀವು? ನೀವು ಬಾಳ ಇದಾದಿರ್ ಬಿಡ್ರಿ ಅತ್ತಿಯಾರ.
ಅಲ್ವೇ ದೊಡ್ಡ ಸೊಸಿ, ಆಕಿ ಅಂದ್ರ ಸಣ್ಣ ಸೊಸಿಗೆ ಏನ್ ಬುದ್ಧಿ ಇಲ್ಲವಾ? ಅದ ಸಣ್ಣಕಿ ಆಕಿ, ನಿನಗೂ ಬುದ್ಧಿ ಬೇಡನ್ವಾ? ಆಮೇಲೆ ಅಡ್ಗಿ ಮಾಡೋಂತಿ, ಮೊದ್ಲ ಅವ್ರು ಬಂದಾರಿಗೆ ನೀರು ಚಾ ತಗೊಂಡ್ ಕೊಟ್ಟ ಆಮೇಲೆ ಅಡ್ಗಿ ಮಾಡೋ ಅಂತ ಹೋಗ.
ಏ ನೀ ಎಂತ ಕದಿಯ? ಪಾಪ ಯಾರ ಬಂದಾರ ನೀರ್ ತೊಂಬ ಚಾ ತೊಂಬ ಅಂತ ಹೇಳಿ ಅತ್ತಿಯಾರ ಅಷ್ಟೇ ಕುತ್ಕೊಂಡ್ ಹೇಳಾಕತ್ತಾರ, ತಗೊಂಬಂದ್ ಕೊಡ್ಬೇಕಿಲ್ಲ ಅವ್ರಿಗೆ? ನಿಂದ ಕಸ ಹೊಡೆದೇ ಇಂಪಾರ್ಟೆಂಟ್ ಏನ? ತಗೊಂಬಂದ್ ಕೊಡ್ಬೇಕಿಲ್ಲ ಅವ್ರಿಗೆ? ನೀನ್ ಎಷ್ಟ್ ಮಾಡಾಕತ್ತೀಯ? ನಿನಗ ಹೇಳಿದ್ ಒಂದ ಕೆಲ್ಸ ನೀ ಮಾಡೋದ್, ಮತ್ತೊಂದ್ ಕೆಲ್ಸ ಮಾಡಕ್ ಬರಂಗಿಲ್ಲ ನಿನಗ?
ನನಗ ಅತ್ತಿಯರ್ ಎಷ್ಟ್ ಕೆಲ್ಸ ಹೇಳಿದ್ರ ಅಷ್ಟ ನಾ ಮಾಡಾಕತ್ತೀನಿ. ನೀ ಬೇಕಂದ್ರ ನಿನ್ಗ ಅತ್ತಿಯರ ನಿನ್ ಮ್ಯಾಲ ಬಾಳ ಜೀವ ಅದಾರ ನೋಡ್, ನೀ ಹೋಗಿ ತಗೊಂಬಂದ್ ಕೊಡ್ಬೇಕಂದ್ರ.
ನೀ ಯಾ ತಂಗಿ ಏವ? ನೀನು ನಾ ಹೋಗಿ ಹೋಗಿ ತಂಗಿ ಅಂತೀನಲ್ಲ, ನೀ ಅಂತ ಬಾಯ್ ಬಿಡಿಕ್ ಬಂದ್ಬಿಟ್ಟಿ ನಮ್ಮ ಮನೆಗೆ. ಬರೇ ನಿನ್ ಜೋಡಿ ಜಗಳ ಮಾಡ್ದಾಕತ್ ನೋಡು. ಏನ್ ಹೇಳಿದ್ದೊಂದ್ ಕೆಲ್ಸ ಮಾಡಕ್ ಬರಂಗಿಲ್ಲ, ಏನ್ ಮಾಡಕ್ ಬರಂಗಿಲ್ಲ, ಎಂತ ಕದಿಯ ನೀನ?
ಎಂತ ಕೆದಿ ಅಂತಂದ್ ಹೇಳಿದ್ರ ನಾನು ಬರೋಬ್ಬರಿನ ಅದೀನಿ. ಅತ್ತಿಯರ್ ಏನ್ ಹೇಳ್ತಾರ ಅದನ್ನೆಲ್ಲಾ ನಾ ಮಾಡ್ಕೊಂಡ್ ಹೊಕ್ಕೀನಿ. ಬೇಕಂದ್ರ ನೀನು ತಗೊಂಬಂದ್ ಕೊಡು, ಯಾಕ್ ಸುಮ್ನ ಜಾಸ್ತಿ ಮಾತಾಡ್ತಿ?
ಮಾತಾಡೋದು ಸ್ವಲ್ಪ ಕಡಿಮೆ ಮಾಡ. ಹೋಗಿ ಅತ್ತಿ ಹೇಳಿದ್ದು ಕೆಲ್ಸ ಮಾಡೋದು ಕಲಿ. ಹೋಗಿ ತೊಂಬ ಹೋಗ ನೀರು ಚಾನ ಹೋಗಿ. ಏ ಪಿಸ್ರ್ಯಾರ, ಊರ್ ಪಿಸ್ರ್ಯಾರ, ಸುಮ್ ಕುಂದ್ರೆ. ಏನ್ ನಿಮ್ದು ಬೆಳಗ್ಲಿಂತ್ರ ನಾ ತೊಂಬರ್ಲೆ ನೀ ತೊಂಬರ್ಲೆ ಅಂತ ಹಚ್ಚಿ ಬಿಟ್ಟಿರಲ್ ನೀವು. ಅಲ್ಲಿ ಬೀಗ್ರ ಬಂದ ನಿಂತ ಎಷ್ಟೊತ್ತಾತ ಚಾ ತೊಂಬರ್ ಯಾವಾಕ್ಯಾರ ಅಂತ ಹೇಳಿದ್ರ ನಾ ತಗೊಂಬರ್ಲೆ ನೀ ತಗೊಂಬರ್ಲೆ ಅಂತ ಜಗಳ ಆಡ್ಕೊಂತ ನಿಂತಿರಲ್ ನೀವು. ಬಂದಾರಿದ್ರಿಗೆ ಹೋಗ್ರಿ ಯಾವಾಕ್ಯಾರ ಒಬ್ರು ಹೋಗಿ ಲಘು ತೊಂಬ ಹೋಗವ್ರಿ ಚಾನ ನೀರ.
ಅಯ್ಯೋ ರೀ, ನೋಡ್ರಿ ಇಲ್ಲಿ ಮದುವೆಯಾಗಿ 6 ತಿಂಗಳಿಗೈತೆ ಅಲ್ಲೇ ನೋಡ್ರಿ, ಅತ್ತಿ ಸೊಸಿ ಎಲ್ಲಾರು ಜಗಳ ಆಡಕತ್ ಬಿಟ್ರಲ್ರಿ ಮನ್ಯಾಗ.
ಹೌದ, ನನಗೂ ಅದ ಗೊತ್ತಾಗಲ್ದ. ಈಗ ನಿನಗೆ ನಮ್ಮ ಮನ್ಯಾಗ ಜಗಳ ಬೇಕನ ಏನ್ ಬೇಕು ನಿನಗೆ?
ಅಯ್ಯೋ ಜಗಳ ಬ್ಯಾಡ್ರಿಪ್ಪ.
ಜಗಳ ಬ್ಯಾಡ ಅಂತಿದ್ರೆ ಐತಲ್ಲ, ಮೊದಲ್ ನಾವ್ ಈ ಲಗ್ನ ಕ್ಯಾನ್ಸಲ್ ಮಾಡ್ಬೇಕ.
ಹೌದ್ರಿ.
ಮದುವೆ ಆದ್ರೆ ಐತಲ್ಲ, ಅತ್ತೆ ಸೊಸೆ ಜಗಳ ಚಾಲು ಆಕ್ಕ ಮನ್ಯಾಗ, ನಾವ್ ಇದ್ದಷ್ಟು ನಮ್ದು ಎಲ್ಲ ಕಳ್ಕೊಂಡ್ಬಿಡ್ತೀವಿ.
ಅಯ್ಯೋ ಬ್ಯಾಡ್ ಬರ್ರಿಪ್ಪ.
ಬಾಬಾ ಲಗು ಲಗು ನಾವು ಮದುವೆ ಕೆಲಸ ಮಾಡೋಣ ಬಾ.
ಅಯ್ಯ ನೀವೇ ನೋಡೋಂಟಿರಿ, ಬರ್ರಿ. ಏ ಬರ್ರಿ, ಹಂಗ್ಯಾಕ್ ಓಡೋಂಟಿರಿ, ಬರ್ರಿ ನೀವು.
ಏನ್ ಬಿಸಿಲು ಏನ್ ಬಿಸಿಲು. ಅವ ಐತಲ್ಲ ಮಗ, ಅರ್ಬಿ ತರಕಾರಿ ಎಲ್ಲ ತಗೊಂಡ. ನನಗ್ ನೋಡಿದ್ರೆ ಜ್ಯೂಸ್ ಕುಡ್ಸಿಲ್ಲ, ಲೆಸ್ಸು ಕುಡ್ಸಿಲ್ಲ. ಕೆಟ್ಟ ಬಿಸಿಲಾಗೆ ನಾನಿದ್ರೆ ಕ್ಯಾಪ್ ಹಾಕೊಂಡ್ ಹೋಗ್ಬಿಟ್ಟೇನಿ.
ನಿಮ್ಮ ಜೀವಸದಿಂದ ಲಸಿದ ಹತ್ತಿ ಬಿಡತ್ ನಿಮಗ.
ಎಲ್ಲ ನೋಡಿಲ್ಲಿ ಸಂತಿ ಬರೋಬ್ಬರಿ 1 ಲಕ್ಷ ರೂಪಾಯಿ ಹಾಕೊಂಡದ.
ಮತ್ ಮದ್ವಿ ಅಂತಂದ್ರ ಹಂಗ ಏನ್ರಿ?
ಅದಕ್ಕಂತಾರ ಹೇಳ್ಯಾರ, ಮದ್ವಿ ಮಾಡಿ ನೋಡ ಮನಿ ಕಟ್ಟಿ ನೋಡಂತಾರಲ್ಲ, ಸುಮ್ಕ ಅನ್ನಂಗಿಲ್ಲ.
ಅದೆಲ್ಲ ಹೋಲ್ ಬಿಡ್ರ, ನೀವ್ ಹೋಗಿದ್ದೆಲ್ಲ ಮುಗಿಸ್ಕೊಂಬಂದ್ರಲ್ಲ ಕೆಲ್ಸನ.
ಎಲ್ಲ ಮುಗೀತ್ ನೋಡ.
ರೀ, ನಾ ನಿಮ್ಗ ಏನ್ ಹೇಳಿದ್ದೆ ಬೆಳಿಗ್ಗೆ?
ಏನ್ ಹೇಳಿದ್ದಿ?
ಅದ್ ಬಿಡ್ರಿಪ್ಪ, ನನ್ ಮಾತ್ ಕೇಳ್ರ ಒಂದ್ ಸ್ವಲ್ಪ. ನಮ್ ಮನಿಗೆ ಬೀಗ್ರು ಬರ್ತಾರ ಇವತ್ ಲಗ್ನ ಪತ್ರ ಕೊಡಾಕ ಧಾರವಾಡ್ಲಿಂತ್ರ ಅಂತ ಹೇಳಿದ್ದೆ ರೀ.
ಏ ಹೌದು, ಅದನ್ನ ನೆನಪ ಇಲ್ಲ. ಅವ್ರು ಬಂದ್ರ ಈಗ
ಬಂದಿದ್ದರಿ ಬೀಗ್ರು, ಪಾಪ ಲಗ್ನ ಪತ್ರ ಕೊಡ್ಬೇಕಂತ ಬಿಸ್ಲಾಗ.
ತುಂಬಾ ಆ ಪತ್ರ ತುಂಬ ಯಾವಾಗೈತಿ ಮದ್ವಿ ಆದೆ?
ನಾ ಹೇಳೋದು ಪೂರಾ ಕೇಳ್ರಿ ನೀವ. ಲಗ್ನ ಪತ್ರ ಕೊಡಕಂತ ಬಂದ್ ಬೀಗ್ರು ಲಗ್ನ ಪತ್ರ ಕೊಡ್ಲಿಲ್ದಾಗ ಹಂಗ ಓಡ್ ಹೋಗ್ಯಾರ್ರಿ ಅವ್ರ.
ಏನ ಓಡೋದ್ರ? ಎದಕ್ಕೆ ಎದಕ್ ಓಡಿದ್ರೆ?
ಈ ನಮ್ ಮನ್ಯಾಗ ಅದಾರಲ್ಲ ಇಬ್ರು ಹಡ್ಬಿಟ್ಟಿ ಸೊಸೆಯರ, ಇಬ್ರು ಜಗಳ ಮಾಡೋದ್ ನೋಡಿ ಹಂಗ ಓಡ ಹೋಗ್ಬಿಟ್ರಿ ಅವ್ರ.
ಹಾ.
ಅಲ್ರಿ, ನಮ್ ಸೊಸೆಯರ್ಗ್ ನಾ ಏನ್ ಕಡಿಮೆ ಮಾಡೇನ್ರಿ? ಇಬ್ರಿಗೂ ಒಂದಾ ಸಮನ ನೋಡ್ಕೊಂಡ್ ಹೋಕಿನ್ ನಾನ್. ಮಕ್ಳು ನೋಡ್ಕೊಂಡ್ ಹೋದಂಗ ಆಕಿ ಹಿರೇ ಮಗಳ ಆಕಿ ಚಿಕ್ಕ ಮಗಳಂಗ ನೋಡ್ಕೊಂಡ್ ಹೋಕಿನ್ರಿ ನಾನ್. ಅವ್ರ ಮನಸ್ನಾಗ ಏನ್ ಹುಟ್ಟು ಬಿಟ್ಟೈತ್ರಿ ಸಂಶಯ? ನಮ್ಮ ಅತ್ತಿ ನೋಡ, ಹಿರಿಯ ಸೊಸಿಗಾದ್ರ ಎಲ್ಲ ವಜ್ಜನ್ ಕೆಲ್ಸ ಹೇಳ್ತಾಳ, ಸಣ್ಣ ಸೊಸಿಗಾದ್ರ ಹಗರಂಗ್ ಕೆಲ್ಸ ಹೇಳ್ತಾಳ ಅಂತೇಳಿ ಹಿರಿಯ ಸೊಸಿ ಮನಸ್ನಾಗ ಹುಟ್ಟೈತ್ರಿ. ಸಣ್ಣ ಸೊಸಿ ಮನಸ್ನಾಗ ಆಕಿ ಹಿರಿಯಕ್ ಅಂತೇಳಿ ಆಕಿಗ ಎಲ್ಲಾ ಹಗರಂಗ್ ಕೆಲ್ಸ ಹೇಳ್ತಾಳ, ಮತ್ತೆ ನನ್ ವಜ್ಜನ್ ಕೆಲ್ಸ ಹೇಳ್ತಾಳ ಅಂತೇಳಿ ಆಕಿ ಮನಸ್ನಾಗ ಹುಟ್ಟೈತ್ರಿ. ನಾ ನೋಡಿದ್ರ ಹಂಗ ಇಲ್ಲ ಇಲ್ರಿ, ಇಬ್ರಿಗೂ ಒಂದ ಸಮನ ನೋಡ್ಕೊಂಡ್ ಹೊಕ್ಕೀನಿ. ಇವ್ರ ಮನಸ್ನಾಗ ಯಾಕ ಹಂಗ ಹುಟ್ಟೈತೇನ ನನ್ಗ ಅದ ಒಂದ್ ಚಿಂತೆ ಆದಂಗ ಆಗ್ಬಿಟ್ಟೈತ್ ನೋಡ್ರಿ.
<laughs> ನೀ ಇಷ್ಟಕ್ಕೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡ.
ಅಯ್ಯ ಚಿಂತೆ ಮಾಡ್ಬೇಡ ಅಂತೀರಲ್ರಿ, ಅವ್ರಿಬ್ರು ದಿನ ಜಗಳ ಯಾರ್ ಕೇಳ್ಬೇಕ್ ಮನ್ಯಾಗ?
ಇನ್ ಮ್ಯಾಗ ಐತಲ್ಲ ನಿನ್ನ ಇಬ್ರು ಸಸ್ಯಾರ ಐತಲ್ಲ, ನಿನ್ ಜೋಡಿ ಪ್ರೀತಿಲಿಂತ್ರ ಇರ್ತಾರ ಅವ್ರ. ಇದಕ್ ನನ್ ಕಡೆ ಒಂದ್ ಐಡಿಯಾ ಆಯ್ತು ಬಾ.
ಏನ್ರಿ ಐಡಿಯಾ ಐತ್ರಿ?
ನಾ ಹೇಳ್ದಂಗ ಮಾಡಿ ನೀ ಸುಮ್ಕ ಬಾನಿ.
ಅಷ್ಟ್ ಮಾಡ್ಬಿಡ್ರಿಪ್ಪ ನೀವು, ನನ್ ತಲಿ ಮ್ಯಾಗಿನ್ ದೊಡ್ಡದ್ ಕಲ್ಲು ತಳಗಿಳ್ಸ ಹಾಕತ್ ನೋಡ್ರಿ.
ಬಾನಿ ಹೇಳ್ದಂಗ ಮಾಡಿ ನಿನಗ, ನಾ ಹೇಳ್ದಂಗ ಮಾಡಂತ ಬಾ ನೀನ್.
ಅದ್ ಏನ್ ಹೇಳ್ತೀರ ಲಗು ಲಗು ಹೇಳ್ರಿಪ್ಪ ಪ್ಲಾನ್.
ಕುಂತರ ಕುಂದ್ರ ಮೊದಲ ಕುಂದಿರ್ತಿಲ್ಲ
ಅಲ್ರಿ, ಈ ನನ್ ಸುಸ್ತರ್ಗೆ ಹಡ್ಬಿಟ್ಟರ್ಗೆ ಇಬ್ರಿಗೂ ಬುದ್ಧಿ ಐತಿಲ್ಲ ಒಂದ್ ಈಟಾರ ಬುದ್ಧಿ ಐತಿಲ್ಲ ಅಂತ ಕೇಳಾಕತ್ತೀನಿ ನಾನು.
ಏನ? ಏ ಸುಮ್ ಕುಂದರೆ ಸುಮ್ ಕುಂದರೆ, ಅವ್ರ ನಮ್ ಸಸ್ತಾರ, ಅವ್ರಿಗೆ ಬುದ್ಧಿ ಬಾಳ ಐತಿ, ನಿನ್ ತಲ್ಯಾಗ ಲದ್ದಿ ಬಾಳ ಐತಿ.
ಅಲ್ರಿ, ಇಬ್ರಿಗೂ ನಾನು ಎಷ್ಟು ಚಂದ ನೋಡ್ಕೊಂಡ್ ಹೋಗಿದ್ದೆ, ಸರಿ ಸಮಾನ ನೋಡ್ಕೊಂಡ್ ಹೋಗಿದ್ದೆ, ಇಬ್ರಿಗೂ ಭೇದ ಭಾವ ಮಾಡ್ಲಿಲ್ದಂಗ.
ಏನ ಏನ ಸರಿ ಸಮ?
ನನ್ ಮೇಲೆ ಮಾಡ್ಕೊಂಡ್ ಹೊಂಟ ನೋಡ್ರಿ ಜಗಳ.
ಹಾ ಸರಿ ಸಮ ಮಾಡಿ ಅಂತ ಹೇಳಿ ಇವತ್ತವ್ರ ಹಂಗ ಮಾಡಾಕತ್ತಾರ. ಸರಿ ಸಮ ಮಾಡೋದ ಕಾಲಲ್ಲಿಗ.
ಅಯ್ಯಯ್ಯ.
ಈಗ ಇವತ್ತಿನ ಕಾಲ್ ಹೆಂಗದ್ ಗೊತ್ತೈತಿ ನಿನಗ?
ಹ್ಮ್.
ಸೊಣ್ಣ ಸೊಸಿ ಇದ್ರ ನೀನ್ ಸೊಣ್ಣ ಸೊಸಿ ಮುಂದ ದೊಡ್ಡ ಸೊಸಿಗೆ ಬೈಬೇಕ. ದೊಡ್ಡ ಸೊಸಿ ಇದ್ರೆ ದೊಡ್ಡ ಸೊಸಿ ಮುಂದಿನ ಸೊಣ್ಣ ಸೊಸಿಗೆ ಬೈಬೇಕ. ನೀವೊಬ್ಬರ ಮನಿಗ್ ಹೋದಂತ ಇಟ್ಕೋ, ಈಗ ಅವ್ರಿಗೆ ಯಾರ್ಗ ಯಾಕೆ ಬರಂಗಿಲ್ಲ, ಅವ್ರ ಮನ್ಯಾಗ ಕುಂತ ಅವ್ರಿಗೆ ಬೈಬೇಕ್ ನೀನೆ. ಅಂದ್ರ ಅವ್ರಿಗೆ ನಿನ್ ಮ್ಯಾಗ ಪ್ರೀತಿ ಹೆಚ್ಚಾಕೈತಿ. ಇವ್ರ ಮನಿಗ್ ಬಂದ್ರೆ ಇವ್ರ ಮನ್ಯಾಗ ಕುಂತ ಅವ್ರಿಗೆ ಬೈಬೇಕ್ ನೀನ್, ಅಂದ್ರ ಇವ್ರಿಗೆ ಪ್ರೀತಿ ಬಚ್ಚಿ ಆಕೈತಿ. ಅಂತ ಕಾಲ ಐತಿ ಈಗ.
ಅಯ್ಯೋ,
ನಾ ಹೇಳ್ದಂಗ ನೀನ್ 3 ತಿಂಗಳ ಮಾಡಿ ನೋಡೆ, ಬರೀ 3 ತಿಂಗಳ ಮಾಡಿ ನೋಡೆ.
ನನ್ ಸ್ವಸ್ಥರ ಜೋಡಿ ನಿಮ್ಗೂ ಬುದ್ಧಿ ಇಲ್ದಂಗ ಆಗ್ಬಿಡತ್ ನೋಡ್ರಿ.
ಇವತ್ತಿನ ಕಾಲ ಹೆಂಗದ್ ಗೊತ್ತ ನಿನಗೆ? ನನ್ನ ಮಾತ್ ಕೇಳ, ಇವತ್ತಿನ ಕಾಲ ಹೆಂಗದ್ ಗೊತ್ತೈತಿ ನಿನಗೆ? ಚಾಡ ಹೇಳೋರ್ಗಿ ಕಾಲಿಗೆ ನೀ ನಿಯತ್ಲಿದ್ದಂತ ಇಟ್ಕೊಂಡ್ ನೀನೆ, ನಿನಗೊಂದ್ ಕಪ್ ನೀರ್ ಸೇಯಂಗಿಲ್ಲ.
ಹ್ಮ್.
ನಿಯತ್ಲಿನ ಕಾಲ ಅಲ್ಲಿಗೆ, ನಿಯತಿಗೆ ಜಗತ್ತಿಲ್ಲಿದೆ.
ಅಲ್ರಿ.
ಚಾಡ ಹೇಳೋರ್ಗಿ, ದ್ರೋಹ ಮಾಡೋರ್ಗಿ, ಅನ್ಯಾಯ ಮಾಡೋರ್ಗಿ ಕಾಲಿದೆ. ನನ್ನ ಮಾತ್ ಕೇಳ, ನಾ ಏನ್ ನಿನಗ ಮಂದಿಗೆ ಅನ್ಯಾಯ ಮಾಡಂತ ಹೇಳತ್ತಿಲ್ಲ. ಏನೇ ಸೊಣ್ಣ ಸಸಿ ಇದ್ರೆ ಸೊಣ್ಣ ಸಸಿ ಮುಂದೆ ದೊಡ್ಡ ಸಸಿಗ್ ಬೈ.
ಹ್ಮ್.
ಏನೇ ಆಕಿಗೆ ಏನ್ ಬರಂಗಿಲ್ಲ ಕೆಲಸ ಮಾಡಕ, ಸೊಣ್ಣ ಸಸಿ ನೀನ್ ನೋಡುವ ಎಷ್ಟ್ ಚಂದ ಕೆಲಸ ಮಾಡ್ತಿ, ನೀನ್ ನೋಡಿದ್ರೆ ಎಲ್ಲಾ ಮಾಡ್ಕೊಂಡ್ ಹೊಕ್ಕಿ ಅಂತ ಹೇಳಿ.
ಹ್ಮ್.
ಸೊಣ್ಣ ಸಸಿ ಮುಂದೆ ದೊಡ್ಡ ಸಸಿಗ್ ಬೈಯೋದೆ, ದೊಡ್ಡ ಸಸಿ ಮುಂದೆ ಸೊಣ್ಣ ಸಸಿಗ್ ಬೈಯೋದೆ. ನೋಡ ನೀನ್ ದೊಡ್ಡ ಸಸಿ, ನಿನಗಡೆ ದೊಡ್ಡ ಬುದ್ಧಿ ಐತಿ, ಅದಕ್ಕೆ ಆಕಿಗೆ ಸೊಣ್ಣ ಸಸಿ ಅಂತಾರ, ಆಕಿಗೆ ಸೊಣ್ಣ ಬುದ್ಧಿ ಐತಿ ಅಂತೇಳಿ ಅಕ್ಕಿ ಮುಂದೆ ಅಕ್ಕಿಗ್ ಬೈಯೋದ, ಅಕ್ಕಿ ಮುಂದೆ ಅಕ್ಕಿಗ್ ಬೈಯೋದ. ಏನೇ ಒಬ್ಬರಿಗೆ ತಳಗ ಒಬ್ಬರಿಗೆ ಮೇಲ್ ಮಾಡೋದೆ, ಹಿಂಗ್ ಮಾಡ್ಬೇಕ. ಇಂತಾಗೆ ಕಾಲ ಐತಿ ಈಗ.
ಅಲ್ರಿ, ದೇವ್ರನ್ ಮೆಸ್ತಾನೇನ್ರ ಮಾಡಿದ್ರ?
ದೇವ್ರ ಮೆಚ್ಚದ ಬಿಡೋದ, ದೇವ್ರ ಮೆಸ್ತಾನ ಬಿಡ್ತಾನ ಅದ್ ಬಿಟ್ಬಿಡ್ ನೀನೆ.
ಹ್ಮ್.
ಈಗಿಂದ ಜಗತ್ತ ಹಂಗೈತಿ, ಜಗತ್ತಿನ ತಕ್ಕ ನಡಿಬೇಕು ನಾವು. ಏನ ನಾ ಹೇಳ್ದಂಗ ನೀನ್ 3 ತಿಂಗಳ ಮಾ ನೋಡೆ, ಏನ್ ಮಾಡ್ತಿ ಗೊತ್ತೀನಿ?
ಅಯ್ಯೋ.
ನಿನ್ ಕಡೆ ಒಂದು ಚಿನ್ನ ಸರ ಐತಪ್ಪ ಅಂತ ಇಟ್ಕೊಂಡ್ ನೀನೆ ಹೋಗಿ ಸೊಣ್ಣ ಸಸಿ ಇಲ್ದಾಗ ದೊಡ್ಡ ಸಸಿ ಕೈಯಾಗ ಕೊಡೆ.
ಹ್ಮ್. ಹ್ಮ್.
ನೋಡಿಲ್ಲಿ ಸೊಸಿ, ನಾನು ಚಿನ್ನ ಸರ ಕೊಡ್ಬೇಕಂತೇಳಿ ನಾನು ಬಾಳ ದಿನದಿಂದ ತಗೊಂಡ್ ಇಟ್ಕೊಂಡಿದ್ದೀವಾ ಅಂತ ಹೇಳಿ ನೀನೆ.
ಹ್ಮ್.
ಏನೇ ದೊಡ್ಡ ಸಸಿ ಇಲ್ದಾಗ ಸಣ್ಣ ಸಸಿ ಕೊಡೆ. ಹಿಂಗ ಮಾಡಿ ನೋಡ್ ನೀನೆ, ಭೇದ ಭಾವ ಮಾಡಿ ನೋಡ್ ನೀನೆ. ಇವತ್ತೈತಲ್ಲ ಚಾಡ ಹೇಳುವೆ ಕಾಲ ಐತಿ ಇವತ್ತೆ. ಸುಳ್ಳು ಹೇಳಿದ್ದ ಕರೆ ಹೇಳ, ಕರೆ ಇದ್ದಿದ್ದ ಸುಳ್ಳು ಹೇಳ, ಅದಕ್ಕ ಕಾಲ ಐತಿ ಈಗ.
ಅಯ್ಯೋ, ನನಗ್ ಗೊತ್ತಾಯಿಲ್ಲ ನೋಡ್ರಿ.
ನಾ ಹೇಳ್ದಂಗ ಮಾಡಿ ನೋಡ್ ನೀನೆ, ಬಾ ಹೋಗುಂಬಾ.
ಸರಿ, ಹಂಗಂದ್ರ ಈಗ ಮಾಡಿ ನೋಡ್ತೀನಿ ಹಂಗ.
ನಾ ಹೇಳ್ದಂಗ ಮಾಡಿ ನೋಡ್ ನೀನೆ, ಬಾ ನೀ ಸುಮ್ಕೆ.
ಇವ್ರಂತ್ರ ಈಗ ಇಷ್ಟು ಪ್ಲಾನ್ ಹೇಳ್ಯಾರ, ಈಗ ಇವ್ರು ಹೇಳ್ದಂಗ ಮಾಡಿ ನೋಡ್ತೀನಿ. ಅವಾಗಾರ ನನ್ ಸೊಸ್ತ್ಯಾರ ಸುಮ್ನೆ ಇರ್ತಾರ ನೋಡೋಣ. ಯವ್ವ ದೊಡ್ಡ ಸೊಸಿ ಬಾರ ಇಲ್ಲ, ಏನ್ ಮಾಡಾಕತ್ತೀವ? ಏನ್ರಿ ಅತ್ಯಾರ ಇದ ನಾ ಕಾಣಕತ್ತಿದ್ದ ಕನಸನ ನನಸ್ರಿ? ಇಲ್ಲ ಎಲ್ಲದಕ್ಕೂ ಸಣ್ಣ ಸೊಸೆ ಸಣ್ಣ ಸೊಸೆ ಅನ್ನಾರ ನೀವು, ಇವತ್ತು ದೊಡ್ಡ ಸೊಸಿ ಬಾರು ಅಂತ ಕರೆಯಕತ್ತೀರಲ್ರಿ, ಯಾಕ್ರಿ ಬಾಯ್ ತಪ್ಪ ಏನಾರ ಕರ್ದ್ರಿ ನೀವ್ ನನಗ?
ಅಕ್ಕಿ ಸಣ್ಣ ಸೊಸಿ ಎಲ್ಲಿ ಕಾಣವಲ್ಲಲ್ಲ, ಏನ್ ಮಾಡಾಕತ್ತಾಳ ಆಕಿ ಒಳಗ?
ಆಕಿ ಏನ್ರಿ, ಆಕಿ ಬೆಳಿಗ್ಗೆನ ಹೋಗ್ಯಾಳ್ರಿ, ಎಲ್ ಹೋಗ್ಯಾಳ್ರಿ ಹರಿಗಾಡಕ್ ನನಗ್ ಗೊತ್ತಿಲ್ರಿ, ನನಗೇನ್ ಹೇಳೋಗಿಲ್ರಿ ಆಕಿ.
ಏನ ಹೊರಗ್ ಹೋಗ್ಯಾಳೇನಕಿ? ಆ ಹಡ್ಬಿಟ್ಟಿ ಹೊರಗ್ ಹೋಗಿದ್ದ ಚಲೋ ಆತ ಬಾ. ಅಲ್ಲ, ಹಡ್ಬಿಟ್ಟಿ ಬಂದತ್ ಬಂದತ್ ನಮ್ ಮನಿಗೆ ಬರೇ ಕದನನ ಚಲೋ ಆಗ್ಬಿಟ್ಟತವ.
ಹೌದ್ರಿ ಅತ್ಯಾರ, ಈ ಮಾತ ಇನ್ನೊಮ್ಮನ್ರಿ ನೀವ.
ನೀ ಬಂದಾಗ ನಮ್ ಮನಿ ಹೆಂಗಿತ್ ನೋಡು, ತಣ್ಣಗಿತ್ತವ ಇವ. ಬಾ. ಅದ ಅಲ್ಲ, ಅದಕ್ಕೇನು ಮಾಡಾಕ ಬರಲ್ಲ ಮನ್ಯಾಗಿನ್ ಕೆಲ್ಸ. ಒಂದ್ ಅಡಿಗೆ ಮಾಡಾಕ್ ಬರ್ತೈತೆ, ಒಂದ್ ಕೆಲ್ಸ ಮಾಡಾಕ್ ಬರ್ತೈತೆ. ಸುಮ್ನ ಏನವ ನಾನು ಹೋದೆ, ಸುಮ್ನ ನನ್ ಬುದ್ಧಿಗೆ ಏನಾಗೈತೆ ನಾ ಮಾಡ್ಕೊಂಡ್ ಬಂದೆ ಅದನ್ನ. ನೀನ ನೋಡವ ಹಿರಿಯ ಸೊಸಿ, ನಮ್ ಮನಿಗೆ ತಕ್ಕ ಸೊಸಿ ನೀನ. ಎಲ್ಲಾರ್ಗ ದೊಡ್ಡೋರ್ಗೆ ತಗ್ಗಿ ಬಗ್ಗಿ ಹೆಂಗ್ ನಡ್ಕೊಂತಿ, ಹೆಂಗ್ ಅಡಿಗೆ ಮಾಡ್ತಿ ನೀನ್. ಆದ್ರೂ ನಿನ್ನಂಗ ಚಂದ ಕಾಣಂಗಿಲ್ಲ ಅದು. ಎಂತ ತರ ಸೀರೆ ಉಡ್ಲಿ, ನೀ ಹಳೆ ಸೀರೆ ಉಡು ಎಂತ ಚಂದ ಕಾಣ್ತೀವ, ಬಾಳ ಲಕ್ಷಣ ಅದಿ ನೋಡ್ ನೀನ್. ಬಾ ಇಲ್ಲಿ ಬಾ, ಇದನ್ನ ತಗ ಇಲ್ಲಿ ಸರನ, ಇದನ್ನ ತಗಂದ ನೀನ್ ಟ್ರಿಜರಾಗ ಇಟ್ಕ. ಆ ಸಣ್ಣ ಸೊಸೆಗೆ ಹೇಳ್ಬೇಡ ಅತ್ತಿ ಕೊಟ್ಟ ಅಂತ ಹೇಳಿ. ಆಕಿ ಕೇಳಿದ್ನಂತ್ರ ನಮ್ಮ ತವ್ರ ಮನೆಗಿಂತ ತಗೊಂಬಂದಿನ ಅಂತಂದ ಹೇಳಕಿಗೆ. ಇದನ್ ತಗ ಇಟ್ಕ ಹೋಗ್ ನೀನ್ ಸುಮ್ನ ತಗ.
ಅಯ್ಯೋ ಅತ್ಯಾರ, ಇದು ಚಿನ್ನದ ಸರ ರೀ, ನನ್ಗರಿ ಇದು, ಖರೆ ನನ್ಗರಿ ಇದು. ಅಯ್ಯೋ ನಾ ಕಾಣಕತ್ತಿದ್ ಇವತ್ತು ಕನಸೇನ ನನಸ್ರಿ ಅತ್ಯಾರ. ಇವ ಬಾಳ ಚಂದ ಐತ್ ನೋಡ್ರಿ ಅತ್ಯಾರ, ಎಷ್ಟ್ ದೊಡ್ಡದೈತ್ರಿ ಇದು. ಯಪ್ಪಾ.
ಅಲ್ಲ ಹೆಂಗೈತ ಚಿನ್ನ ಸರ, ಚಂದ ಐತಿಲ್ಲ ಇದ. ಈ ಸರ ನೀನು ಕೊಡ್ಬೇಕಂತ ಹೇಳಿ ಬಾ ದಿನದಿಂದ ನಾನು ಇಟ್ಕೊಂಡಿದ್ದೆ. ಮತ್ ಏನ್ ಮಾಡ್ಲವ, ಮನ್ಯಾಗ ಅದು ಒಂದು ಸುಧಾರ್ತಿರ್ತತಲ್ಲ ಹಂಗ ಮನ್ಯಾಗ ಎಲ್ಲಿ ಹೋಗಿದ್ರ ಹಿಂದಿಂದ ಅದಕ್ ನನ್ಗ ಕೊಡೋದಾಗಿತ್ತಲ್ಲ. ಇವತ್ತ ಅದು ಹೊರಗ್ ಹೋಗಿದ್ದ ಚಲೋ ಆತ್ ನೋಡ. ಲಘು ಹೋಗಿ ಅದು ಬರೋದ್ರೊಳಗ ಇಡು ಹೋಗು ಪೆಟ್ಟಿಗ್ಯಾಗ ತೆಗದ್.
ಹ್ಞೂ ಆತ್ರಿ ಅತ್ಯಾರ, ನೀವ್ ಹೇಳ್ದಂಗ ಇದನ್ ತಗೊಂಡೋಗಿ ಪೆಟ್ಟಿಗ್ಯಾಗ ತೆಗ್ದಿಡ್ತೀನ್ರಿ ನಾನ. ಅತ್ಯಾರ ಮತ್ ನೋಡ್ರಿ ಇಲ್ಲಿ, ನಿಮ್ಗ್ ಏನಾರ ಬೇಕಂದ್ರ ನನ್ಗ ಕೇಳ್ರಿ, ನೀವು ನನ್ಗ ಓದಿರ್ರಿ, ನಾ ತಗೊಂಬಂದ್ ಕೊಡ್ತೀನ್ರಿ ನಿಮಗ. ಆ ಪಿಸ್ರಿಗೆ ಏನು ಕೇಳಕ್ ಹೋಗ್ಬೇಡ್ರಿ, ಆಕಿ ಸುಮ್ನ ನಿಮ್ ಮಾತ್ ಕೇಳಂಗಿಲ್ರಿ ಆಕಿ. ಸುಮ್ನ ಆಕಿ ಯಾಕ ಇದನ್ ಮಾಡ್ತೀರಿ ನೀವು, ನನ್ ಕರ್ರಿ, ನಾನ್ ಓಡ್ ಬಂದ ನಿಮಗ್ ಕೊಡ್ತೀನಂತ್ರಿ.
ಆ ತಗೊಳವ, ನನ್ಗ ಏನಾಗ್ಬೇಕಾದ್ರ ನಾನ್ ನಿನ್ನ ಕರಿತೀನಿ. ನೀ ಲಘು ಹೋಗಿ ಆ ಸರ ತಗೊಂಡೋಗಿ ಮಡ್ಚಿಡು ಹೋಗ, ಫ್ರಿಜರಾಗ ಹೋಗಿ ಬರ್ತತಿ ಈಗ ಅದು ಬರೋ ಹೊತ್ತಾಗೈತಿ.
ಆತ್ ತಗೋರಿ, ಇದನ್ ಹೋಗಿ ನಾನು ಪೆಟ್ಟಿಗೆಗೆ ಇಡ್ತೀನ್ರಿ. ಅರೇ ಅತ್ಯಾರ. ಅತ್ಯಾರ, ಆ ಬಂಗಾರ ಸರ ಅಂತ್ರ ಮತ್ತೆ ಎತ್ತಿಟ್ಟೀನ್ರಿ ನಾನು, ಸ್ವಲ್ಪ ಮ್ಯಾಲ್ ಕೆಲ್ಸ ಐತಲ್ರಿ, ಹೋಗಿ ಬರ್ತೀನಿ ನಾನು. ಅಯ್ಯ ಸಣ್ಣ ಸೊಸಿ ಎಲ್ಲಿ ಹೋಗಿದ್ದಿ ಬೇ ನೀನ? ಬಾರ ಅಯ್ಯವ್ವ ಬಾ.
ಅಲ್ವಾ, ನಿಮ್ಮ ದೊಡ್ಡಕ್ಕ ಹೇಳೋಗಿದ್ದಿಲ್ ನೀನ್? ಮತ್ತ ಆಕಿ ಮ್ಯಾಲದ ಬಾಯಲ್ಲಿ ಅವಾಜ್ ಮಾಡ್ಬೇಡ ನೋಡಿಲ್ಲಿ. ನೀನ್ ಸಿಟ್ ತಿಳ್ಕೊಕ್ ಹೋಗ್ಬೇಡ, ನಾನ್ ನಿನ್ ಮೇಲೆ ಬಾಳ ಜೀವ ಅದೀನಿ ಅಲ್ವಾ. ನೀನ್ ನೋಡು ಬಂದಾಗ ಸುಟ್ಟು ಎಲ್ಲಾ ಮನ್ಯಾಗಿನ ಕೆಲ್ಸ ಎಲ್ಲಾ ಒಗಾತಿ ಮಾಡ್ಕೊಂಡ್ ಹೋಕ್ಕಿವ. ಅದಕ್ ನೋಡ ಹಡ್ಬಿಟ್ಟಿ ಮನ್ಯಾಗ ಏನೇನ್ ಒಗಾತಿ ಮಾಡ್ತೈತಲ್ವ ಇವ, ಎಲ್ಲಾ ಅಲ್ಲಿ ಧೂಳು ಇಲ್ಲಿ ಧೂಳು ಎಲ್ಲಾ ಹಂಗ ಇರ್ತತ್ತ. ನಾ ಅದಕ್ಕ ನಿನಗ ಹೇಳ್ತಿದ್ದೆ ಮನೆ ಸ್ವಚ್ಛ ಮಾಡುವ ಅಂತಂದ್ ಹೇಳಿ. ಅದೆಲ್ಲ ಹೋಗ್ಬಿಡು ಬಾ ಇಲ್ಲಿ.
ಇದನ್ನ ತಗ, ಈ ಸರ ತಗೊಂಡು ಇದನ್ನ ತೆಗೆದಿಡು ಹೋಗ. ನೋಡಿಲಿ, ಮತ್ತ ದೊಡ್ಡ ಸೊಸಿಗ್ ಹೇಳಕ್ ಹೋಗ್ಬೇಡ ಇದನ್ನ ಅತ್ತಿ ಕೊಟ್ಟ ಅಂತ ಹೇಳಿ. ಇದನ್ನ ಸುಮ್ನ ತಗೊಂಡು ಫ್ರಿಜ್ಜಾಗ ಇಡ. ಆಕಿ ಕೇಳಿದ ನಂತರ ಮೊನ್ನೆ ನಾನ್ ಊರ್ಗ್ ಹೋದಾಗ ನಮ್ ತವ್ರ ಮನೆಯವ್ರ ಕೊಡ್ಸ್ಯಾರ ಅಂತ ಹೇಳಿನ. ತಗ, ನಿನ್ನಷ್ಟು ಚಂದ ಅದೇ ಎಲ್ಲೈತಿ ತಗ, ಸುಮ್ನ ಇದನ್ನ ಇಟ್ಕೊ ಹೋಗ. ವಾ ಅತ್ತಿಯರ ನಕ್ಲೆಸ್ ರೀ, ವಾ ಎಷ್ಟು ಮಸ್ತ್ ಐತ್ರಿ ಅತ್ತಿಯರ ನಕ್ಲೆಸ್ ಇದ. ನನ್ಗ ಏನ್ರಿ ಇದ? ವಾ ಬಾಳ್ ಚಂದ ಐತ್ ನೋಡ್ರಿಪ್ಪ. ಹೂನ್ವಾ, ಮತ್ತ ಆ ನಕ್ಲೆಸ್ ನಿನಗ ಕೊಡ್ಬೇಕಂತ ಹೇಳಿ ತಗೊಂಬಂದಿಟ್ಟಿದ್ದೆ. ಅದನ್ನ ತಗೊಂಬಂದಿಟ್ಟ ಬಾಳ ದಿನ ಆಗೇತಿ. ಮತ್ ನೀನ್ ಕೊಡ್ಬೇಕಂತ ಹೇಳಿದ್ರ ಅದೊಂದ್ ಹಡ್ಬಿಟ್ಟಿ ಮನ್ಯಾಗ ಇರ್ತೈತಲ್ಲ, ಅತ್ತಾಗ ಮಿತ್ತಾವ ಎಲ್ಲೆಲ್ಲಿ ಹೋಗೋದ ಇಲ್ವ ಮನಿ ಬಿಟ್ಟ, ಬರೇ ಮನ್ಯಾಗ ಸುಲಸಿರ್ತತಿ. ಅದಕ್ಕೆ ಇವತ್ತ ಅದ್ರ ಮ್ಯಾಲ ಅದ ಏನ ಫ್ರಿಜರ್ಗ ಸ್ವಚ್ಛ ಮಾಡಾಕತ್ತೈತಿ. ಅದಕ್ಕ ತಗೊಂಡ್ ಹೋಗಿ ಇಡು ಹೋಗದನ್ ಮುಚ್ಚಿಡ್ಕ ಮೊದ್ಲ ನೋಡು. ಮತ್ತ ತಗೊಂಡ್ ಹೋಗೋ ಮುಂದ ನೋಡ್ ಗಿಡ್ಯಾಳಾಕಿ ಮುಚ್ಚಿಟ್ಕೊಂಡ್ ತಗೊಂಡ್ ಹೋಗದನ್ನ. ಹೋಗ್ ಲಘು ಹೋಗವಾ. ಅತ್ತಿಯಾರ ನೋಡ್ರಿ ಇಲ್ಲಿ, ಇನ್ಮೇಲೆ ನಿಮ್ಗ್ ಏನಾರ ಬೇಕಂತಂದ್ ಹೇಳಿದ್ರ ಕರಿಬೇಡ್ರಿ, ಬರೀ ಸೊನ್ನಿ ಮಾಡ್ರಿ ನೀವು. ಚಿಟ್ಕಿ ಹೊಡೆದ್ರ ತಗೊಂಬಂದ್ ನಿಮ್ ಮುಂದ್ ಇಡ್ತೀನ್ರಿ. ಆ ಹಡ್ಬಿಟ್ಟಿಗೆ ಎಲ್ಲಿ ಕೇಳ್ ಕೇಳ ಸುಮ್ನೆ ಇದನ್ ಮಾಡ್ತೀರಿ, ನಿಮ್ ಮಾತ್ ಕೇಳಂಗಿಲ್ರಿ ಆಕಿ, ಅವಾಗ ಇನ್ನಂಗಿಲ್ರಿ ಆಕಿ. ಏನ್ರಿ ಅತ್ತಿಯಾರ? ಆ ತಗೋರಿ, ಇದನ್ ಹೋಗಿ ನಾ ಇಡ್ತೀನ್ರಿ ಒಳಗ.